ದಾಂಡೇಲಿಯ ಫಿಟ್ನೆಸ್ ಲ್ಯಾಬ್ ವತಿಯಿಂದ ಹಳೆ ನಗರಸಭೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯಮಟ್ಟದ ದೇಹದಾಢ್ಯ ಸ್ಪರ್ಧೆಗೆ ಶಾಸಕ ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಸಮಿತಿ ಅಧ್ಯಕ್ಷ ಆರ್ ವಿ ದೇಶಪಾಂಡೆ ಚಾಲನೆ ನೀಡಿದರು. ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮನುಷ್ಯ ದೈಹಿಕವಾಗಿ ತನ್ನ ದೇಹವನ್ನ ಸದೃಢವಾಗಿಟ್ಟುಕೊಳ್ಳೋದು ಕೂಡ ಒಂದು ಕಲೆಯಾಗಿದೆ. ಇಂತಹ ಕ್ರೀಡೆಯನ್ನ ದಾಂಡೇಲಿಯಲ್ಲಿ ಆಯೋಜಿಸಿದ ತಂಡಕ್ಕೆ ವಂದಿಸೋದಾಗಿ ತಿಳಿಸಿದರು.
ಬಾಡಿ ಸ್ಪರ್ಧೆ ಎಲ್ಲ ಗೌರವದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಬಂದ ರಾಜ್ಯ ಮಟ್ಟದಿಂದ ಎಲ್ಲ ಸ್ಪರ್ಧಾಳುಗಳೇ, ಇಲ್ಲ ಅಂದ್ರೆ ಮತ್ತೆ ನಿಮ್ಗೇನು ಟಿಕೆಟ್ ಅಪ್ಪ, ಅಲ್ಲಿ ಲಾಜಿಗೆ ಹೋಗೋದು ಬುಕ್ ಮಾಡೋದೇನು ಅವಶ್ಯಕತೆ ಇಲ್ಲ. ಇಲ್ಲಿ ಆ ಒಂದು ಡಜನ್ ಜನ ಕೂತಾರ, ಹೋಮ್ ಸ್ಟೇ ರಿಸಾರ್ಟ್ ಮಾಲೀಕ ಇಲ್ಲೇ ಕೂತಾರೆ, ಅವ್ರು ಹೇಳಿದ್ರೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಅವ್ರದ ಕೆಲಸ ಇದು, ಹೌದಲ್ಪ? ನಗಿಬಾಡು ಹೋಗು ಅಂತೇಳು. ಹಾ, ಹಾಗಾಗಿ ಪ್ರವಾಸೋದ್ಯಮ ಬೆಳಿಲಿಕ್ಕೂ ಪ್ರಯತ್ನ ಮಾಡಿದ್ದಾರೆ ಅವರು. ರಿಸಾರ್ಟ್ದಲ್ಲಿ ಜನ ಹೆಚ್ಚು ಬಂದು ಉಳಿಬೇಕಂತೂ ಪ್ರಯತ್ನ ಮಾಡಿದ್ದಾರೆ. ಹಿಡಿದ ಅಜೆಂಡಾ ನಾನು ನೋಡಿದೆ, ಎಲ್ಲರ ದೇಹ ನೋಡಿದಾಗ ನನ್ ನನ್ನ ದೇಹ ನೋಡಿದೆ, ನಾವು ತಿಳ್ಕೊಂಡೆ ಸ್ವಲ್ಪ ನಾನು ಗಟ್ಟಿಯಾದ ನಾನು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾದ್ರೆ. ಹಾಗಾಗಿ ಏನೂ ಇಲ್ಲಿ ಬಹಳ ಸಂತೋಷ ಸಂಗತಿ.
ಈ ಸಂದರ್ಭದಲ್ಲಿ ಮಿಸ್ಟರ್ ಗೋವಾ ಖ್ಯಾತಿಯ ನಾವೇಜ್, ಯುವ ಕಾಂಗ್ರೆಸ್ ಅಧ್ಯಕ್ಷ ಉಸ್ಮಾನ್ ವಹಾಬ್, ಉತ್ತರ ಕನ್ನಡ ಜಿಲ್ಲಾ ಬಾಡಿ ಬಿಲ್ಡರ್ ಅಸೋಸಿಯೇಷನ್ ಅಧ್ಯಕ್ಷ ಎಸ್ಡಿ ನಾಯ್ಕ್, ನೀಲಕಂಠ ನಾಯ್ಕ್, ರಾಜ್ಯ ಕಾರ್ಯದರ್ಶಿ ಜಿಡಿ ಭಟ್, ಪ್ರವಾಸೋದ್ಯಮಿ ಶಮಲ್ ಶೇಖ್, ಲಯನ್ಸ್ ಕ್ಲಬ್ ಅಧ್ಯಕ್ಷ ವೀರೇಶ್ ಯರಗೇರಿ, ಕೋಗಿಲಬನ ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ನಾಯ್ಕ್, ಅಜರ್ ಬಸರಿಕಟ್ಟಿ, ಯುಎಸ್ ಪಾಟೀಲ್, ಅಯ್ಯನುದ್ದೀನ್ ಶೇಖ್, ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೃಷ್ಣ ಪಾಟೀಲ್, ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗಡೆ, ಪ್ರಮುಖರಾದ ನಾಗರಾಜ್ ಕಲಾಲ್, ಖಲೀಲ್ ಖಾನ್ ಕುಲಕರ್ಣಿ, ಕರೀಂ ಖತೀಬ್, ರಿಯಾಜ್ ಸೈಯದ್, ಅನ್ವರ್ ಪಠಾಣ್, ಜಿ ನೀಲಕಂಠ, ದಿಲೀಪ್ ಕುಮಾರ್, ರಹೀಂ ಖಾನ್, ಯೂಸುಫ್ ಶೇಖ್, ರಿಯಾಜ್ ಸೈಯದ್, ಅನ್ವರ್ ಪಠಾಣ್, ಇಮ್ತಿಯಾಜ್ ಕುಂಜಿ ಮುಂತಾದವರು ಇದ್ದರು. ನಿವೃತ್ತ ಪ್ರಾಚಾರ್ಯ ಯುಎಸ್ ಪಾಟೀಲ್ ಸ್ವಾಗತಿಸಿದರು. ಮೆಹಬೂಬ್ ಪೊಲೀಸ್, ಮುಲ್ಲಾ ಸಕ್ಲಾ, ಇರಿಸಾದ್ ಖಾನ್, ಸುಭಾನಿ ನದಾಫ್, ರಿಯಾಜ್ ಸೈಯದ್, ಸದ್ದಾಂ ಎಲಿಗಾರ್, ಆರಿಫ್ ಖಾಜಿ, ಅನ್ವರ್ ಪಠಾಣ್, ಬಿಲಾಲ್ ಜಮಾದಾರ್, ಸತ್ತಾರ್ ಕಿತ್ತೂರು, ಬಬ್ಲು ಮುಂತಾದವರು ಸಹಕರಿಸಿದರು. Uttara Kannada body building of fitness association ಹಾಗೂ ಕರ್ನಾಟಕ ಅಸೋಸಿಯೇಷನ್ ಬಾಡಿ ಬಿಲ್ಡಿಂಗ್ ಇವರುಗಳು ತೀರ್ಪುಗಾರರಾಗಿ ಭಾಗವಹಿಸಿದ್ದರು. ಈ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ನೂರ ಎಂಬತ್ತಕ್ಕೂ ಹೆಚ್ಚಿನ ದೇಹದಾಢ್ಯ ಸ್ಪರ್ಧಾಳುಗಳು ಹಾಗೂ ಸ್ಥಳೀಯವಾಗಿ ಇಬ್ಬರು ಸ್ಪರ್ಧಿಗಳು ಭಾಗವಹಿಸಿದ್ದರು. ಸ್ಪರ್ಧಾ ವಿಜೇತರಿಗೆ ವಿವಿಧ ಕ್ರಮಾಂಕದಲ್ಲಿ ಟೈಟಲ್ ವಿನ್ನರ್ಗೆ ಮೂವತ್ತೊಂದು ಸಾವಿರ, ಮೊದಲ ರನ್ನರ್ ಅಪ್ ಇಪ್ಪತ್ತು ಸಾವಿರ, ಎರಡನೇ ರನ್ನರ್ ಅಪ್ ಹತ್ತು ಸಾವಿರ, ಬೆಸ್ಟ್ ಪೋಸರ್ ಐದು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ ಹಾಗೂ ಪ್ರಶಸ್ತಿ ಪತ್ರ ನೀಡಲಾಯಿತು. ಒಂದು ಕಾಲದಲ್ಲಿ ಹಿಂದುಳಿದ ತಾಲೂಕು ಎನ್ನುವಂತಿದ್ದ ಜೊಯ್ಡಾ ತಾಲೂಕು ಇದೀಗ ಎಲ್ಲ ಇಲಾಖೆಗಳು ಕಾರ್ಯನಿರ್ವಹಿಸುತ್ತಿರುವುದು ಖುಷಿಯ ಸಂಗತಿಯಾಗಿದೆ. ಅಗ್ನಿಶಾಮಕ ದಳದವರ ಕಾರ್ಯ ಶ್ಲಾಘಿಸುವಂತದ್ದು, ಅವರಿಗೆ ಅಭಿನಂದಿಸುವ ಕಾರ್ಯ ನಮ್ಮದಾಗಬೇಕೆಂದು ಆರ್ ವಿ ದೇಶಪಾಂಡೆ ಹೇಳಿದರು.
ಜೊಯ್ಡಾದಲ್ಲಿ ಕರ್ನಾಟಕ ರಾಜ್ಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಜೋಯಿಡಾ ತಾಲೂಕಿನ ಠಾಣಾ ಕಟ್ಟಡ ಶಂಕುಸ್ಥಾಪನೆ ನೆರವೇರಿಸಿ ದೇಶಪಾಂಡೆ ಮಾತನಾಡಿದರು. ಈಶ್ವರ್ ನಾಯ್ಕ್ ಉಪನಿರ್ದೇಶಕರು ಬೆಂಗಳೂರು ಇವರು ಮಾತನಾಡಿ, ಸರ್ಕಾರ ಅನುಮೋದನೆ ನೀಡಿರುವ ಹತ್ತು ಅಗ್ನಿಶಾಮಕ ಠಾಣೆಗಳಲ್ಲಿ ಜೋಯಿಡಾ ತಾಲೂಕಿನ ಠಾಣೆ ಮೊದಲನೆಯದು. ಮೂರು ಕೋಟಿ ಅನುದಾನದಲ್ಲಿ ಕಟ್ಟಡ ನಿರ್ಮಾಣವಾಗುತ್ತಿದ್ದು, ಒಂದು ವರ್ಷದಲ್ಲಿ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡುವ ಭರವಸೆ ಇದೆ ಎಂದರು. ಈ ಸಂದರ್ಭದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್ವಿ ದೇಶಪಾಂಡೆ, ಈಶ್ವರ್ ನಾಯ್ಕ್ ಉಪನಿರ್ದೇಶಕರು ಬೆಂಗಳೂರು, ಬಿಎಂ ತಿರುಮಲೇಶ ಮುಖ್ಯ ಅಗ್ನಿಶಾಮಕ ಅಧಿಕಾರಿ ಮಂಗಳೂರು, ಎಚ್ ರಾಜು ಪ್ರಾದೇಶಿಕ ಅಗ್ನಿಶಾಮಕ ಅಧಿಕಾರಿ ಶಿವಮೊಗ್ಗ, ಸುನಿಲ್ ಕುಮಾರ್ ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಕಾರವಾರ, ತಹಶೀಲ್ದಾರ್ ಮಂಜುನಾಥ್ ಮನ್ನುಳ್ಳಿ, ಇಒ ಆನಂದ್ ಬಡಕುಂದ್ರಿ ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six, landline zero eight three eight two two six five nine double three, zero eight three eight two two six five triple three. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.